ಇಲ್ಲಿ ಮೂರನೇ ತ್ರೈಮಾಸಿಕದಲ್ಲಿರುವ ಗರ್ಭಿಣಿಯರು ತೆಗೆದುಕೊಳ್ಳಬೇಕಾದ ಕಾಳಜಿಗಳ ಬಗ್ಗೆ ಸುಮಾರು ಎರಡು ಸಾವಿರ ಪದಗಳ ವಿಸ್ತೃತ ಮಾಹಿತಿ ಇದೆ. ಗರ್ಭಧಾರಣೆಯ ಮೂರನೇ ತ್ರೈಮಾಸಿಕ, ಏಳನೇ ತಿಂಗಳು, ಒಂಬತ್ತನೇ ತಿಂಗಳು, ಕಾಳಜಿ ಮತ್ತು ಜಾಗೃತಿಗಳು. ಗರ್ಭಧಾರಣೆಯ ಮೂರನೇ ತ್ರೈಮಾಸಿಕವು ತುಂಬಾ ಮಹತ್ವದ ಹಂತವಾಗಿದ್ದು, ತಾಯಿ ಮತ್ತು ಮಗು ಇಬ್ಬರ ಆರೋಗ್ಯದ ದೃಷ್ಟಿಯಲ್ಲಿ ಅತ್ಯಂತ ಸೂಕ್ಷ್ಮ ಪರಿಣಾಮಗಳಿರುವ ಅವಧಿಯಾಗಿದೆ. ಈ ಹಂತದಲ್ಲಿ ಶರೀರದಲ್ಲಿ ಹಾಗೂ ಮನಸ್ಸಿನಲ್ಲಿ ಹಲವಾರು ಬದಲಾವಣೆಗಳು ಸಂಭವಿಸುತ್ತವೆ. ಶ್ವಾಸಕೋಶ, ಆರ್ಟ್ರಿಗಳು, ಹೃದಯ ಹಾಗೂ ಮೂತ್ರಪಿಂಡಗಳು ಆಲ್ ವರ್ಕ್ ಹಾರ್ಡರ್. ಮಗುವಿನ ಬೆಳವಣಿಗೆಯ ಅಂತಿಮ ಹಂತವಾಗಿರುವುದರಿಂದ ಸರಿಯಾದ ಆಹಾರ, ಸರಿಯಾದ ವಿಶ್ರಾಂತಿ, ವೈದ್ಯಕೀಯ ಪರಿಶೀಲನೆ ಮತ್ತು ಸಕಾರಾತ್ಮಕ ಮನೋಭಾವ ಅವಶ್ಯಕವಾಗುತ್ತವೆ. ವೈದ್ಯಕೀಯ ತಪಾಸಣೆ, ಆಂಟಿನೇಟಲ್ ಚೆಕಪ್ಸ್. ಮೂರನೇ ತ್ರೈಮಾಸಿಕದಲ್ಲಿ ಗರ್ಭಿಣಿಯರಿಗೆ ಕನಿಷ್ಠ ಮೂರರಿಂದ ನಾಲ್ಕು ಬಾರಿ ಆಸ್ಪತ್ರೆಗೆ ಭೇಟಿ ನೀಡುವುದು ಅತ್ಯಂತ ಅಗತ್ಯ. ಡಾಕ್ಟರ್ ಅವರು ರಕ್ತದೊತ್ತಡ, ಪೆಟ್ಟುಗಳ ಸಂಖ್ಯೆ, ತೂಕ, ಶರ್ಕರ ಮಟ್ಟ, ರಕ್ತದಲ್ಲಿ ಹೆಮೋಗ್ಲೋಬಿನ್ ಮೊದಲಾದಗಳನ್ನು ತಪಾಸಣೆ ಮಾಡುತ್ತಾರೆ. ಮಗು ಕಿಚ್ಚು ಹೊಡೆಯುವಾಗ ಅಥವಾ ಚಟುವಟಿಕೆ ಕಡಿಮೆಯಾಗಿದ್ದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ಗ್ರೋತ್ ಸ್ಕ್ಯಾನ್, ಡಾಪ್ಲರ್ ಸ್ಕ್ಯಾನ್ ಮಗುವಿನ ತೂಕ, ಆರೋಗ್ಯ ಮತ್ತು ಪ್ಲಾಸೆಂಟಾದ ಸ್ಥಿತಿಯನ್ನು ಪರೀಕ್ಷಿಸಲು ಮಾಡಲಾಗುತ್ತದೆ. ಆಹಾರ ಅಭ್ಯಾಸ, ನ್ಯೂಟ್ರಿಷನ್. ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಉತ್ಕೃಷ್ಟ ಕೊಬ್ಬುಗಳು, ವಿಟಮಿನ್ ಮತ್ತು ಖನಿಜ ಪದಾರ್ಥಗಳಿಂದ ಸಮತೋಲನ ಆಹಾರ ಸೇವನೆ ಮಾಡಬೇಕು. ಹೆಚ್ಚು ಇನ್ಕ್ಲೂಡ್ ಮಾಡಬೇಕಾದ ಆಹಾರಗಳು: ಹೋಲ್ ಗ್ರೈನ್ಸ್, ಗೋಧಿ, ಜೋಳ, ರಾಗಿ, ಹಸಿರು ತರಕಾರಿ, ಕಳೆದೊಪ್ಪೆ, ಮೆಂತ್ಯ, ಹಣ್ಣುಗಳು, ಸೇಬು, ಕ್ಯಾರೆಟ್, ದ್ರಾಕ್ಷಿ, ಬಾಳೆಹಣ್ಣು, ಸೀತೆಫಲ, ದಾಳುಗಳು, ತೊಗರಿ, ಕಡಲೆ, ಹುರುಳಿ, ತಾಜಾ ಹಾಲು, ಮೊಸರು, ಅಣಬೆ, ಮೊಟ್ಟೆ, ಮೀನು. ಕಡಿಮೆ ಮಾಡಬೇಕಾದವುಗಳು: ಜಂಕ್ ಫುಡ್, ಹರಡುವ ಎಣ್ಣೆಗಳಲ್ಲಿ ಮರಿನೇಟೆಡ್ ಆಹಾರಗಳು, ಮೆಡಿಕಲ್ ಸಲಹೆಯಿಲ್ಲದ ತರಕಾರಿ, ಮಾಂಸ, ಕಾಫಿ, ತೀವ್ರವಾದ ಮಸಾಲೆ. ಎರಡರಿಂದ ಮೂರು ಲೀಟರ್ ನೀರು ಕುಡಿಯುವುದು ಅತ್ಯಂತ ಅವಶ್ಯಕ. ಕಬ್ಬಿಣವುಳ್ಳ ಆಹಾರ, ವಿಟಮಿನ್ ಸೇರಿಸಿದರೆ ರಕ್ತಹೀನತೆ ತಪ್ಪಿಸುತ್ತದೆ. ವ್ಯಾಯಾಮ ಮತ್ತು ದೈಹಿಕ ಚಟುವಟಿಕೆ. ತಿನ್ನುವಾಗ ನಡೆಯುವುದು, ಸಣ್ಣವಾದ ಕೆಲಸಗಳು ಮಾಡುವುದು ರಕ್ತ ಸರಕೆಯನ್ನು ಸುಧಾರಿಸುತ್ತದೆ. ದಿನಕ್ಕೆ ಹದಿನೈದು ಮೂವತ್ತು ನಿಮಿಷ ಸ್ಫೂರ್ತಿಯುತ ನಡೆದಾಡುವುದು ಲಾಭದಾಯಕ. ಡಾಕ್ಟರ್ ಸಲಹೆ ಇದ್ದರೆ ಪ್ರಿನೇಟಲ್ ಯೋಗ ಅಥವಾ ಬ್ರೀಥಿಂಗ್ ಎಕ್ಸರ್ಸೈಸಸ್ ಮಾಡಬಹುದು. ಸೇಫ್ ಅಲ್ಲದ ವ್ಯಾಯಾಮಗಳು: ತೀವ್ರ ಜಿಮ್, ಜಂಪಿಂಗ್, ಮಲಗುವ ಸ್ಥಿತಿಗಳಲ್ಲಿ ಉಳಿತಾಯಿಸುವ ಪೋಸ್ಚರ್ಗಳು. ಶರೀರದ ಬದಲಾವಣೆಗಳಿಗೆ ಸೂಕ್ತ ನಿರ್ವಹಣೆ. ಮಡಗೆ ನೋವಿಗೆ ನೆರವಾಗಲು ಮೆದುಳು ಬಗ್ಗದಂತೆ ಕುಳಿತುಕೊಳ್ಳುವುದು, ಬೆನ್ನು ಬೆನ್ನೆಲುಬಿಗೆ ಪ್ಯಾಡು ಹಾಕುವುದು. ಗಮ್ಯತೆ, ಊತ, ಕಾಲಿನ ತುಂಡಿನಲ್ಲಿ ಪೇನ್ ಇದ್ದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ಮಲಗುವಾಗ ಲೆಫ್ಟ್ ಲೇಟರಲ್ ಪೊಸಿಷನ್, ಎಡಭಾಗದಲ್ಲಿ ಮಲಗುವುದು ರಕ್ತ ಪುನರ್ಗಮನಕ್ಕೆ ಉತ್ತಮ.
ಬಾಳೆಹಣ್ಣು, ಫೈಬರ್, ನೀರಿನ ಸೇವನೆ ಹೆಚ್ಚಿಸಿದರೆ ನಿವಾರಣೆ. ಮಾನಸಿಕ ಆರೋಗ್ಯ. ಗರ್ಭಧಾರಣೆಯ ಕೊನೆ ಹಂತದಲ್ಲಿ ಆತಂಕ, ಭಯ, ಮೂವತ್ತು ಹೌಸ್ ವಾರ್ಸಿಟಿ ಆಗಿರಬಹುದು. ಮನೆಯವರ ಸಹಕಾರ, ಸಂಗಾತಿಯ ಸಹಬಾಳ್ವೆ, ಸ್ನೇಹಿತರ ದೈಹಿಕ ಮತ್ತು ಮಾನಸಿಕ ಪ್ರೋತ್ಸಾಹ ತುಂಬಾ ಮುಖ್ಯ. ಇಷ್ಟವಾದ ಸಂಗೀತ ಕೇಳುವುದು, ಪುಸ್ತಕ ಓದು, ಧ್ಯಾನ ಮಾಡುವುದು ಮನಸ್ಸಿನ ಒತ್ತಡ ಕಡಿಮೆ ಮಾಡುತ್ತದೆ. ಯಾವುದೇ ಅಸಹಜ ಆಲೋಚನೆಗಳು ಇದ್ದರೆ ವೈದ್ಯರಿಗೆ ಅಥವಾ ಕೌನ್ಸೆಲರ್ಗೆ ಹೇಳಿಕೊಳ್ಳಿ. ಡೆಲಿವರಿ ಬಗ್ಗೆ ಪೂರ್ವಸಿದ್ಧತೆ. ಆಸ್ಪತ್ರೆ ಎಲ್ಲಿದೆ, ರಸ್ತೆ ದೂರು ಎಷ್ಟು ದೂರ ಮುಂತಾದ ಲಾಜಿಸ್ಟಿಕ್ಸ್ ಅನ್ನು ತೀರ್ಮಾನಿಸಿ. ಟ್ಯಾಕ್ಸಿ ಸಂಖ್ಯೆ, ಮೂಲ ಡಾಕ್ಯುಮೆಂಟ್ಸ್, ಆಧಾರ್ ಕಾರ್ಡ್, ಇನ್ಶೂರೆನ್ಸ್, ಹಸಿವು ತಣಿವು ಸ್ನ್ಯಾಕ್ ಐಟಮ್ಸ್ ಪ್ಯಾಕಿಂಗ್ ಮಾಡಿ. ಹಾಸಿಗೆ ಬಟ್ಟೆ, baby dress, sanitary napkin, lotion, toothpaste ಮುಂತಾದಂತೆ ಆ ಹಾಸ್ಪಿಟಲ್ ಬ್ಯಾಗ್ ರೆಡಿ ಮಾಡಿಕೊಂಡಿರಲಿ. ಪ್ರೇರಣೆಯೇರಿಸಿದ ಲೇಬರ್ ಪೇನ್ಸ್, ವಾಟರ್ ಬ್ರೇಕ್ ಎಲ್ಲಾ ಲಕ್ಷಣಗಳನ್ನು ಹೆಣ್ಣು ಮಕ್ಕಳಿಗಿಂತಲೂ ಹಿತವಾಗಿ ತೆಗೆದುಕೊಳ್ಳಿ. ತುರ್ತು ಪರಿಸ್ಥಿತಿಗಳನ್ನು ಗುರುತಿಸುವುದು. ಇವುಗಳಲ್ಲಿ ಯಾವುದಾದರೂ ಲಕ್ಷಣ ಕಂಡುಬಂದರೆ ತಕ್ಷಣ ಆಸ್ಪತ್ರೆಗೆ ಹೋಗಬೇಕು. ಲಕ್ಷಣಗಳು ವಿವರಣೆ: ಸ್ರಾವ ಇರುವಿಕೆಯಿಂದ ಕೂಡಿದ ಡವರ್ ಫ್ಲೂಯಿಡ್, ನೀರು ಜಾರಿಕೆ, ಅಮ್ನಿಯೋಟಿಕ್ ಫ್ಲೂಯಿಡ್ ಲೀಕೇಜ್, ಮಗು ಚಟುವಟಿಕೆ ಕಡಿಮೆಯಾದರೆ, ಕಿಕ್ ಕೌಂಟ್ ಡ್ರಾಸ್ಟಿಕ್ಲಿ, ತೀವ್ರ ಹೊಟ್ಟೆ ನೋವು, ಆಗಾಗ್ಗೆ ಕಂಟ್ರಾಕ್ಷನ್ಸ್ ಅಥವಾ ಪರ್ಸಿಸ್ಟೆಂಟ್ ಪೇನ್, ತೀವ್ರ ತಲೆನೋವು, ವಿಟುಲು ಕಾಣಿಕೆ, ಹೈ ಬಿಪಿ ಇಂಡಿಕೇಶನ್, ಎದೆಗಿಡುಗು, ಉಸಿರಾಟ ತೊಂದರೆ, ಇಮ್ಮಿಡಿಯೇಟ್ ಮೆಡಿಕಲ್ ಹೆಲ್ಪ್. ಗರ್ಭಧಾರಣೆಯ ಕೊನೆಯಲ್ಲಿ ಪಾಲಿಸಬೇಕಾದ ಕೆಲವು ಟಿಪ್ಸ್. ತೂಕ ನಿಯಮಾನುಸಾರ ಹೇಗೆ ಬರುತ್ತಾ ಇದೆ ಎಂದು ನೋಡಿಕೊಳ್ಳಿ. ವ್ಯಂಗ್ಯ ಭಯಗಳ ಬಗ್ಗೆ ಓದಿ ತಿಳಿದುಕೊಳ್ಳಿ. Prepared mother fears less. ಗರ್ಭಸ್ಥ ಮಗುವಿನೊಂದಿಗೆ ಬಾಂಡಿಂಗ್ಗೆ ಆರಂಭಿಸಿರಿ. Talking to baby, touching tummy. ಸರಿಯಾದ ಹೊಟ್ಟೆ ಬಟ್ಟೆ, ಮೆಟರ್ನಿಟಿ ಗೌನ್ಗಳು ಧರಿಸಿ. ಇವು ಮನಸ್ಸಿಗೆ ಸಂತೋಷವನ್ನು ಕೊಡುತ್ತವೆ. ಡಾಕ್ಟರ್ ಸಲಹೆಯಿಲ್ಲದೆ ಒಂದು ವಿಶಿಷ್ಟ ಔಷಧಿ ತೆಗೆದುಕೊಳ್ಳಬೇಡಿ. ಆಫ್ಟರ್ ಮೂವತ್ತಾರು ವೀಕ್ಸ್ ಡೆಲಿವರಿ ಕಾಯುತ್ತಿರುವ ಸಮಯ ಪ್ರತಿದಿನ ಕಿಕ್ ಕೌಂಟ್ ಮಾಡಿ. ಒಂದು ಗಂಟೆಯಲ್ಲಿ ಕನಿಷ್ಠ ನಾಲ್ಕು ಐದು ಸಿರಿಲಹಾರಿ ಚಳಕುಗಳು ಇರಬೇಕು. ಹೋಗು ಹೊರಾಡುವುದು ಕಡಿಮೆಯೇ ಮಾಡಿ. ವೀಕ್ ಮೂವತ್ತೇಳು ಬಳಿಕ ಲೇಬರ್ ಸೈನ್ಗಳ ಮೇಲ್ಮೇಲೆ ಗಮನ. ನೀವು ನಾರ್ಮಲ್ ಡೆಲಿವರಿ ಆಯಿಸುತ್ತಿದ್ದೀರಾ ಅಥವಾ ಸಿ ಸೆಕ್ಷನ್ ಬೇಕೇ ಎಂಬುದು ಸಿಚುಯೇಷನ್ ಮೇಲೆ ನಿಗದಿಯಾಗುತ್ತದೆ. ಸಲಹೆಯಾಗಿ, ಮೂರು ಹಂತಗಳಲ್ಲೂ ಇದು ಕೊನೆಯ ರೈಸ್ ಎಂದು ಭಾವಿಸದೆ ಸುದೀರ್ಘ ಯಾತ್ರೆಯ ಕೊನೆಯ ಸುಂದರ ಕ್ಷಣ ಎಂದು ಅರ್ಥೈಸಿ. ತಾಯಿ ಆರೋಗ್ಯದ ಮೇಲಿನ ನಿತ್ಯ ಕಾಳಜಿಯೇ ಮಗುವಿಗೆ ಶ್ರೇಷ್ಠ ಮುತ್ತು. ಉಪಸಂಹಾರ: ಮೂರು ತ್ರೈಮಾಸಿಕಗಳಲ್ಲಿ ಮೂರನೆಯದು ಮದರ್ಹುಡ್ ದ್ವಾರ ತಗ್ಗುತ್ತದೆ. ಸರಿಯಾದ ಆಹಾರ, ಶ್ರದ್ಧೆ, ಕುಟುಂಬದ ಬೆಂಬಲ, ವೈದ್ಯರ ಸಲಹೆ, ಸಮಯಪಾಲನೆ, ಆರೋಗ್ಯಕರ ಮನೋಭಾವ ಇವುಗಳ ಮೂಲಕ ಸುಲಭವಾಗಿ ಈ ಹಂತವನ್ನು ದಾಟಬಹುದು. ಹೆಚ್ಚು ನಗು, ಇಂಗಿತಪೂರ್ಣ ಮಾತು, ಮುನ್ನಿಲುಕಿನ ತಯಾರಿ ಇವೆಲ್ಲವೂ ಆರೋಗ್ಯಕರ ಗರ್ಭಧಾರಣೆಗೆ ದಾರಿ ತೋರುತ್ತವೆ. ಇನ್ನೇನಾದರೂ ಮೂರನೇ ತ್ರೈಮಾಸಿಕದಲ್ಲಿ ಮನಸ್ಸಕ್ಕೆ ಬಂದ ಪ್ರಶ್ನೆ ಇದ್ದರೆ ಅಥವಾ ಈ ವಿಷಯವನ್ನು ಪಿಡಿಎಫ್ ಆಕಾರದಲ್ಲಿ ವಿನ್ಯಾಸಗೊಳಿಸಬೇಕೆ ಅಥವಾ ಆಡಿಯೋ ರೂಪದಲ್ಲಿ ಬೇಕೇ ಹೇಳಿ, ತಕ್ಷಣ ಮಾಡಿಕೊಡುತ್ತೇನೆ.